ನಿಯಮಗಳನ್ನು ಗಾಳಿಗೆ ತೂರಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನು ಏಕಪಕ್ಷೀಯವಾಗಿ ರಚಿಸಿರುವುದನ್ನು ಖಂಡಿಸುತ್ತೇವೆ ಎಂದು ಸ್ಥಳೀಯರಾದ ರಾಜೇಶ್ ಅವರು ಹೇಳಿದರು.
ನಮ್ಮ ಶಾಲೆಯಲ್ಲಿ ಸುಮಾರು ಮೂರು ವರ್ಷಗಳಿಂದ ನಮ್ಮ ಮೂರ್ತಿಯವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದರು. ಮತ್ತೆ ಎರಡು ವರ್ಷ ಎರಡು ವರ್ಷದಲ್ಲಿ ತುಂಬಾ ಶಾಲೆಯಲ್ಲಿ ಅಭಿವೃದ್ಧಿ, ಬೆಳ್ಳಿ ಮಹೋತ್ಸವ ಇನ್ನಿತರ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ರು. ತುಂಬಾ ಚೆನ್ನಾಗಿ ನಡೀತಾ ಇತ್ತು ಸ್ಕೂಲಲ್ಲಿ. ಎಚ್ ಎಂ ಮುಖ್ಯೋಪಾಧ್ಯಾಯರು ಚಂದ್ರಯ್ಯ ಅಂತೇಳಿ ಅವರು ಇವರು ಕೆಲವು ಕಾರ್ಯಕ್ರಮಗಳನ್ನ ಮಾಡಿ ಚೆನ್ನಾಗೇ ಮಾಡಿದ್ದಾರೆ. ಆದ್ರೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಮಾಡಿದ ಕಾರ್ಯಕ್ರಮಗಳಲ್ಲಿ ಲೆಕ್ಕ ತೋರಿಸಿಲ್ಲ ಅನ್ನೋ ಒಂದು ಉದ್ದೇಶ, ಮತ್ತೆ ಕೆಲವೊಂದನ್ನ ಅಕ್ಕಿ, ಬೇಳೆ ಇನ್ನಿತರ ಸಮಸ್ಯೆಗಳನ್ನ ಇವರು ನಮ್ಮ ಅಧ್ಯಕ್ಷರು ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೋಗಿ ಪರಿಶೀಲಿಸಿದಾಗ ಅಲ್ಲಿ ಕೆಲವೊಂದು ಆ, ವ್ಯತ್ಯಾಸಗಳು ಕಂಡು ಬಂದಾಗ ಕ್ವಶನ್ ಮಾಡಿದ್ದಾರೆ. ಕ್ವಶನ್ ಮಾಡಿದ ತಕ್ಷಣ ತರಾತುರಿಲಿ ಅಂದ್ರೆ ಆ, ಈಗ ಚುನಾವಣೆ ಇದು ಪರೀಕ್ಷೆ ನಡೀತಿದೆ ಮಕ್ಕಳಿಗೆ, ಒಂದು ಆ, ಪರೀಕ್ಷೆ ನಡೀತಿರೋ ಸಂದರ್ಭದಲ್ಲಿ ಮತ್ತೆ ಶಾಲಾ ರಜೆ ರಜೆ ಸಿಗುತ್ತೆ ಈಗ ಮಕ್ಕಳಿಗೆ, ಅಕಾಡೆಮಿಕ್ ಇಯರ್ ಈಗ.
ಅಕಾಡೆಮಿಕ್
ಮತ್ತೆ ಎಂಟನೇ ಕ್ಲಾಸ್ ಓದುವಂತ ಮಕ್ಕಳು ಒಂಬತ್ತನೇ ಕ್ಲಾಸ್, ನಮ್ದು ಎಂಟನೇ ಕ್ಲಾಸಿಗೆ ಲಾಸ್ಟ್ ಇರೋದ್ರಿಂದ ಒಂಬತ್ತನೇ ಕ್ಲಾಸಿಗೆ ಹೋಗ್ತಾರೆ. ಅಂತ ಮೆಂಬರ್ಗಳನ್ನು ಕೂಡ ನಮ್ಮ ಇಲ್ಲಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ಒಂದು ಉದ್ದೇಶ ಏನಂತ ಇದೆ ಅಂದ್ರೆ, ಒಂದು ದುರುದ್ದೇಶ ಏನಂತ ಇದೆ ಅಂದ್ರೆ, ಈ ಚುನಾವಣೆ ನಿನ್ನೆ ನಡೆದಿದೆ ಚುನಾವಣೆ, ನಿನ್ನೆ ನಾವು ಚುನಾವಣೆ ನಡೆಯೋ ಟೈಮಲ್ಲಿ ನಾವೆಲ್ಲ ಇದ್ದು, ಎಲ್ಲ ಪೇರೆಂಟ್ಸ್ ಗಳೆಲ್ಲ ಇದ್ರು. ಇದ್ರಲ್ಲಿ ಎರಡು ಜನ ಆಯ್ಕೆ ಆಗಿದ್ದಾರೆ ಮೆಂಬರ್ಗಳಾಗಿ, ಹದಿನಾರು ಜನ ಆಯ್ಕೆ ಆಗಿದ್ರು. ಇನ್ನು ಎರಡು ಜನ ಆಯ್ಕೆ ಮಾಡ್ಬೇಕಿತ್ತು. ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತ ವಿಭಾಗದಲ್ಲಿ ಎರಡು ಜನ ಕ್ರಿಶ್ಚಿಯನ್ ಅವರು ನಾವು ನಿಲ್ತೀವಿ ಅಂತ ನಮಗೂ ಒಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿದಾಗ ಕ್ರಿಶ್ಚಿಯನ್ ಅವರಿಗೆ ಅವಕಾಶ ಇಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿ ಗಲಾಟೆ ಮಾಡಿ ಹೊರಗಡೆ ಇದಾಯ್ತು. ಅಷ್ಟೊತ್ತಿಗೆ ಕೋರಂ ಇದ್ದಂಗಾಯ್ತು. ಹದಿನೆಂಟು ಜನ ಮಾತ್ರ ಉಳ್ಕೊಂಡಿದ್ರು. ಕೋರಂ ಇರಕ್ಕೆ ಮೂರನೇ ಎರಡು ಭಾಗ ಇರಬೇಕು ಎಸ್ ಡಿ ಎಂ ಸಿ ಸಭೆ ನಡೆಸಕ್ಕೆ. ವಿಡಿಯೋ ಎಲ್ಲ ಇದೆ, ಸಾಕ್ಷಿ ಎಲ್ಲ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಲೆಗಳಲ್ಲಿ ಪರೀಕ್ಷೆ ನಡೆಯುತ್ತಿದೆ, ಜೊತೆಗೆ ಈ ಸಾಲಿನ ಅವಧಿಯು ಮುಕ್ತಾಯ ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯವರು ತರಾತುರಿಯಲ್ಲಿ ರಚಿಸುವ ಅಗತ್ಯ ಇರಲಿಲ್ಲ. ಆದರೆ ಇವೆಲ್ಲವನ್ನೂ ಪರಿಗಣಿಸದೆ ಶಾಲಾ ಅಭಿವೃದ್ಧಿ ಸಮಿತಿಯನ್ನು ರಚಿಸಿರುವುದು ಸರಿಯಿಲ್ಲ ಎಂದರು.
ಇವಾಗ ಎಸ್ ಡಿ ಎಂ ಸಿ ಅಧ್ಯಕ್ಷರು ಪ್ರಶ್ನೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಮೊನ್ನೆ ಅದು ಸಿ ಸಿ ಕ್ಯಾಮ್ರಾ, ಏಳು ಸಿ ಸಿ ಕ್ಯಾಮ್ರಾಗಳು ಹಾಕಿದ್ದಾರೆ, ಏಳು ಡಿ we are ಇದ್ದು ಐವತ್ತು ಸಾವಿರ ರೂಪಾಯಿ ಚೆಕ್ಕಿಗೆ ಸಿಗ್ನೇಚರ್ ಹಾಕಿಸ್ಕೊಂಡಿದ್ದಾರೆ. ಯೋ ಎಂಟು D V I D V R ಇರೋ ಏಳು ಸಿ ಸಿ ಕ್ಯಾಮ್ರಾಕ್ಕೆ ಇಪ್ಪತ್ತೆರಡರಿಂದ ಒಂದು ಇಪ್ಪತ್ತೈದು ಸಾವಿರ, ತೀರಾ ಕ್ವಾಲಿಟಿ ಅಂತ ಹೇಳಿದ್ರು ಮೂವತ್ತು ಸಾವಿರ ರೂಪಾಯಿ. ಈ ರೀತಿ ಪ್ರಶ್ನೆಗಳು. ಮತ್ತೆ ಚೇರ್ಸ್ಗಳು, ಫೈಬರ್ ಫೈಬರ್ ಚೇರ್ಸು ಅದು ಇದು ಎಲ್ಲ ತಂದಿದ್ದಾರೆ, ತೊಂಬತ್ತು ಸಾವಿರ ರೂಪಾಯಿಗೆ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ನೋಡಿದ್ರೆ ಅಲ್ಲಿ ವಸ್ತುಗಳಾಗ್ಲಿ ಮೇಲ್ವಿಚಾರಣೆಗೋಸ್ಕರನೇ ಎಸ್ ಡಿ ಎಂ ಸಿ ಅಂತ ರಚನೆ ಮಾಡೋದು. ಮೇಲ್ವಿಚಾರಣೆ ಮಾ ಇವರು ಕ್ರಾಸ್ ಕ್ವಶನ್ ಮಾಡಿದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಅದಕ್ಕೋಸ್ಕರ ಇವ್ರ ಕ್ಯಾರೆಕ್ಟರ್ ಬಗ್ಗೆ ಅವ್ರು ಸರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳಿ ಅವ್ರ ಮೇಲೇನೆ ಆರೋಪ ಮಾಡಿ ಅಲ್ಲಿ ಸ್ಥಳೀಯ ವಾರ್ಡಿಗೆ ಸಂಬಂಧಿಸದೇ ಇರೋ ಸ್ಥಳೀಯ ನಗರಸಭಾ ಸದಸ್ಯರನ್ನ ಕರ್ಕೊಂಡು ಅಲ್ಲಿ ರಾಜಕಾರಣ ಮಾಡಿ ಬೇರೆ ರೀತಿ ಎಲ್ಲ ಬರ್ಕೊಂಡು ಚುನಾವಣೆಯನ್ನ ತರಾತುರಿಯಲ್ಲಿ ಮಾಡಿದ್ದಾರೆ.
ನಿಯಮಕ್ಕೆ ವಿರುದ್ಧವಾಗಿ ರಚನೆಗೊಂಡಿರುವ ಶಾಲಾ ಅಭಿವೃದ್ಧಿ ಸಮಿತಿಯನ್ನು ಶಿಕ್ಷಣ ಇಲಾಖೆ ವಜಾಗೊಳಿಸಬೇಕು. ಜೊತೆಗೆ ಪಿಎಂ ಶ್ರೀ ಯೋಜನೆಯ ಅನುದಾನ ದುರ್ಬಳಕೆ ಆಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಆ ಭಾಗದ ನಾನೊಬ್ಬ ಸ್ಥಳೀಯ ನಗರಸಭಾ ಸದಸ್ಯ, ನಾನು ಆ ಭಾಗದ ಸ್ಥಳೀಯ ನಗರಸಭಾ ಸದಸ್ಯ. ಇವರು ತರಾತುರಿಯಲ್ಲಿ ಈ ಇವ್ರು ಎಲ್ಲರನ್ನು ಬಿಟ್ಟು ನಾವು S D M C committee ಮಾಡಲೇಬೇಕು ಅಂತಂತೇಳಿ ಮೆಮೊ ಕಳಿಸಿದ್ದಾರೆ ನಮ್ಮ ಮನೆಗೆ. ಮೆಮೊ ಕಳಿಸಿದರೆ ಮೆಮೊ ನಮ್ಮ ಅಮ್ಮನ ಹತ್ರ ಹೋಗಿ ಸೈನ್ ಹಾಕ್ಸ್ಕೊಂಡು ಬಂದಿದ್ದಾರೆ. ನಾನು ಸೈನ್ ಹಾಕಿಲ್ಲ ಅದಕ್ಕೆ. ಮೆಮೊ ಕೊಟ್ಟಿರೋದು ನಮಗೆ ವಿಚಾರಣೆ ಗೊತ್ತಿಲ್ಲ.
ಮೊದಲನೇ ಸತಿ ಮೆಮೊ ಕೊಟ್ಟಿದ್ರು, ಎರಡನೇ ಸತಿ ಮೆಮೊನೂ ಕೊಟ್ಟಿಲ್ಲ.
ಫಸ್ಟ್ನೇ ಸಲ ಫಸ್ಟ್ನೇ ಸಲ ಫಸ್ಟ್ನೇ ಸಲ ನಮ್ಮ ಅಮ್ಮನ ಹತ್ರ ಸೈನ್ ಹಾಕ್ಸ್ಕೊಂಡು ಬಂದಿದ್ದಾರೆ.
ನಿನ್ನೆ ಚುನಾವಣೆ ಆದಾಗ ಮೆಮೊನೂ ಕೊಟ್ಟಿಲ್ಲ, ವಿಚಾರಗಳನ್ನು ತಿಳಿಸಿಲ್ಲ.
ಎಸ್ ಡಿ ಎಂ ಸಿ ಇಂದ ಏನು ರಚನೆ ಮಾಡ್ಬೇಕಾದ್ರೆ ನಾನು ಕೇಳಿದೆ, ನೋಡ್ರಿ ನೀವು ನಮ್ಮ ಅಮ್ಮನ ಹತ್ರ ಹೇಗೆ ಸೈನ್ ಹಾಕ್ಸ್ಕೊಂಡು ಬಂದ್ರಿ, ನೀವು ನೀವು ಸೈನ್ ಹಾಕ್ಸ್ಕೊಂಡ್ ಬಂದು ನೀವು ಎಸ್ ಡಿ ಎಂ ಸಿ ಮಾಡಕ್ ಕೊಟ್ಟಿಲ್ಲ, ಯಾವ ಉದ್ದೇಶಕ್ಕೋಸ್ಕರ ಮಾಡ್ತೀರಾ, ಏನಕ್ಕೋಸ್ಕರ ಮಾಡ್ತೀರಾ ಅಂತ ಕೇಳಿದಾಗ, ಅಲ್ಲ ಕಣ್ರಿ ಒಬ್ಬ ಚಂದ್ರ ಎಚ್ ಎಂ ಅವ್ರು ಹೇಳ್ತಾರೆ, ಏ ನಿಮ್ಮ ಹತ್ರ ನಿಂತ್ಕೊಂಡು ಬೆಳಗ್ಗೆ ಸಂಜೆ ತನಕ ನೀವು ಬರ್ತಂಕ ಕಾಯ್ಕೊಂಡು ನಾವು ಸೈನ್ ಮಾಡಿಸ್ಕೊಂಡು ಬರ್ಬೇಕಿತ್ತು. ನೋಡಿ, ನಮ್ಗೆ ಸೈನ್ ಮಾಡಿಸ್ಕೊಂಡು ಬರೋದು ಬೇಡ, ನೀವು ಅಟ್ಲೀಸ್ಟ್ ಮನೆ ಕೊಟ್ಟು ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತು, ನೀವು S D M C meeting ನಾವು ಮಾಡ್ತಿದೀವಿ ಅಂತ ಅಂದ್ಬಿಟ್ಟು. ನಮಗೆ ಮಾಹಿತಿನೇ ಇದ್ದಿಲ್ಲ ಸರ್, ಫಸ್ಟ್ ಆಫ್ ಆಲ್ ಮಾಹಿತಿ ಇದ್ದಿಲ್ಲ ಇವ್ರು ಚುನಾವಣೆ ಮಾಡೋದು.
ನನ್ನ ಮಗ ಅದೇ ಸ್ಕೂಲಲ್ಲಿ, ಕಲ್ದೊಡ್ಡಿ ಶಾಂತಿನಗರ ಸ್ಕೂಲಲ್ಲಿ ಏಳನೇ ತರಗತಿ ಓದ್ತಾ ಇದ್ದಾನೆ. ಮಕ್ಕಳು ಮಕ್ಕಳಿಗೆ ಸ್ಕೂಲಲ್ಲಿ ಏನೋ ಜಗಳ ಆಗಿದೆ. ಈಗ ಜಗಳ ಆದಾಗ ಟೀಚರ್ಸ್ಗಳಾಗಲಿ ಒಂದು ಎಚ್ ಎಮ್ ಆಗಿರ್ಬೋದು, ಅವರೇ ಒಂದು ಸ್ವಲ್ಪ ನಮಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಬೋದಾಗಿತ್ತು. ಇಲ್ಲಾಂದರೆ ಒಂದು ಎರಡು ಜನ ಜಗಳ ಆಡ್ದವ್ರಿಗೂ ಒಂದು ಹೊಡ್ದು ಗಿಡ್ದು ಏನಾದರೂ ಬುದ್ಧಿ ಹೇಳ್ಬೋದಾಗಿತ್ತು. ಇವರು ಟಿ ಸಿ ಟಿ ಸಿ ಮೇಲೆ ರೆಡ್ ಇಂಕಲ್ಲಿ ಬ ಅವ್ರನ್ನ ಭವಿಷ್ಯದ ಬಗ್ಗೆ ಬರೆದು ಮಕ್ಳ ಅದು ಮಕ್ಳ ಹತ್ರ ಕೊಟ್ಟು ಕಳಿಸಿದ್ದಾರೆ. ಕೊಟ್ಟು ಕಳ್ಸಿ ಅದು ಒಂದು ವಾರ ಆಗಿದೆ, ಅದನ್ನು ನಮಗೆ ಇನ್ಫಾರ್ಮ್ ಮಾಡಿಲ್ಲ. ಈ ಥರ ನಿಮ್ಮ ಮಕ್ಕಳಿಗೆ ಟಿ ಸಿ ನಾವು ಕೊಟ್ಟು ಕಳ್ಸಿದ್ದೀವಿ ಹೇಳಿದಾರಾ ಅಥವಾ ಮನೇಲಿ ಹೇಳಿದಾರಾ ಬಿಟ್ಟಿದಾರಾ ಅಂತ ಇನ್ಫಾರ್ಮು ಮಾಡಿಲ್ಲ. ಅಕಸ್ಮಾತ್ ಈಗ ಟಿ ಸಿ ಕೊಟ್ಟಿದ್ದ ವೇಳೆಯಲ್ಲಿ ಮಕ್ಕಳು ಕೆಲವೊಂದು ಮಕ್ಕಳಿಗೆ ತುಂಬ ಇದು ಮಾಡ್ಕೊತಾರೆ, ಮನೇಲಿ ಗೊತ್ತಾದರೆ ಏನಾಗುತ್ತೆ ಏನು ಅಂತ. ಅಕಸ್ಮಾತ್ ಸೂಸೈಡೇ ಮಾಡ್ಕೊಂಡು ಮಾಡ್ಕೊತಿದ್ರು. ಅಕಸ್ಮಾತ್ ಮನೆ ಬಿಟ್ಟೆಲ್ಲ ಓಡೋಗಿದ್ರು, ಯಾರನ್ನ ಕೇಳೋದು, ಯಾರು ಜವಾಬ್ದಾರಿ ಅದಕ್ಕೆ?
ಪಿ ಎಂ ಶ್ರೀ ಶಾಲೆಯ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಅವು ಕೆಲವೊಂದು ಮುಖ್ಯೋಪಾಧ್ಯಾಯರು ಕೆಲವು ಹಗರಣಗಳು ಮಾಡಿದ್ರು. ಅದನ್ನ ನಾವು ಬೆಳಕಿಗೆ ತಂದು ಅದರಿಂದ ನನ್ನ ಮೇಲೆ ಇವ್ನು ಹಂಗೆ ಮಾಡ್ತಾನೆ, ಕುಡ್ಕೊಂಬಂದು ಗಲಾಟೆ ಮಾಡ್ತಾನೆ ಹಿಂಗೆ ಅಂತ ಎಲ್ಲರ ಕೈಲೂ ಒಂಥರ ಇದು ಒಂಥರ ಏನೋ ಆರೋಪ ಹಬ್ಬಿಸ್ಬಿಟ್ಟಿದ್ದಾರೆ. ನಾವೇನು ಮಾಡ್ದೋ, ಒಂದು ಕೆಲವು ಟೈಮ್ ನಾವು ಕೆಲಸದ ಮೇಲೆ ಇರ್ತಿದ್ದು, ಮೂಡಿಗೆರೆಯಲ್ಲಿದ್ದು. ನಮಗೆ ಇವರು S D M C committee ಮಾಡ್ತಿದ್ದಾರೆ, ನೀವು ಕಮಿಟಿ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಮೂರು ದಿನ ಆದಮೇಲೆ ನಮ್ಮ ಯಾರೋ ಒಬ್ಬರು ಹುಡುಗರು ಫೋನ್ ಮಾಡಿದ್ರು, ಅಣ್ಣ ಈಗ ನೋಡಿ ಆಟೋದಲ್ಲಿ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ, ಮೂರು ಚೀಲ ಅಕ್ಕಿ ಅಕ್ಕಿ ತಗೊಂಡು ಹೋಗ್ತಿದ್ದಾರೆ ಅಣ್ಣ, ನೀವು ಇಮಿಡಿಯೇಟ್ಲಿ ಬನ್ನಿ ಅಂತ ಹೇಳಿದ್ರು. ನಾವೇನು ಮಾಡ್ದೆ, ಅವತ್ತು ನೈಟ್ ನೈಟು ಹೊರ್ಟು ಬಂದು ಹೊರ್ಟು ಬಂದು ಅಲ್ಲಿ ದಸ್ತಾನಲ್ಲಿ ಚೆಕ್ ಮಾಡಿದಾಗ ನೂರೈವತ್ತು ಕೆ ಜಿ ಅಕ್ಕಿ, ಅಂದರೆ ಮೂರು ಚೀಲ ಅಕ್ಕಿ ಇರಲಿಲ್ಲ. ನಾವು ಇದ್ರ ಬಗ್ಗೆ ಎಚ್ ಎಮ್ಮಿಗೆ ಕೇಳಿದಾಗ ಅವ್ರು ನಮಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಕೊಡಲಿಲ್ಲ, ಉಡಫೆ ಮಾತುಗಳು ಹೇಳಿದ್ರು. ನಾವು ಕೇಳ್ದು, ಸರ್ ನೀವು ಎಲ್ಲಿಂದ ತಂದ್ರೆ ಅಕ್ಕಿ, ಅದು ಮಾಹಿತಿ ನಮಗೆ ಕೊಡಿ ಅಂತ. ಅವರು ಅದ್ರ ಬಗ್ಗೆ ಒಂದು ಮಾತು ಕೊಟ್ಟಿಲ್ಲ. ನಾವೇ ಇಲ್ಲ ಇದನ್ನ ನಾವು ಎಲ್ ಕೆ ಜಿ ಮಕ್ಕಳಿಗೆ ಯೂಸ್ ಮಾಡ್ತಿದ್ದೀವಿ, ಅಲ್ಲಿ ಮಾಡ್ತಿದ್ದೀವಿ, ಇಲ್ಲ ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕೊಟ್ಟಿದ್ದೀವಿ ಅಂತ ನಮಗೆ ಬರೀ ಉಡಾಫೆ ಮಾತುಗಳು ಹೇಳಿದ್ದಾರೆ.
ಹಾಂ, ಎಸ್ ಡಿ ಎಮ್ ಸಿ meeting ಆದರೆ ಫಸ್ಟು ಮಾಹಿತಿ ಕೊಡಬೇಕಾಯಿತು, ಆ ಮಾಹಿತಿನೂ ಕೊಟ್ಟಿಲ್ಲ. ಈಗ ಬಂದಿರೋ ಎಚ್ ಎಮ್ಮು ದಲಿತ ಅಂದರೆ ಕ್ಯಾಸ್ಟ್, ಕ್ರಿಶ್ಚಿಯನ್ ಕ್ಯಾಸ್ಟಲ್ಲಿ ದಲಿತರು ಬರುತ್ತೆ. ಆ ಕ್ಯಾಸ್ಟಿಗೆ ನಿಲ್ಲಿಸ್ಬೋದಾಯ್ತು ಮೆಂಬರ್ ಆಗಿ, ಯಾಕೆ ನಿಲ್ಲಿಸಿಲ್ಲ ಅವರು? ಯಾಕೆ ಫಸ್ಟೇ ಹೇಳಲಿಲ್ಲ? ಕೇಳಿದ್ರೆ ಹೇಳಿದೀವಿ ಅಂತ ಹೇಳ್ತಾರೆ. ಇದನ್ನ ಅವ್ರು ಮಾಡ್ತಾರೆ ಸರಿ ಇಲ್ಲ ಇದು. ಇದಕ್ಕೆ ಮುಂಚೆ ಎಸ್ ಡಿ ಎಮ್ ಸಿ ಎಲ್ಲ ಚೆನ್ನಾಗಿತ್ತಲ್ಲ, ಇವಾಗ ದುಡ್ಡು ಬಂದಿರೋ ಕಾರಣಕ್ಕೋಸ್ಕರ ಮಾಡ್ತಾರದ, ಯಾಕೆ ಕಾರಣಕ್ಕೋಸ್ಕರ ಮಾಡ್ತಾರೆ ಗೊತ್ತಾಗ್ತಲ್ಲ ಇದು. ಇದನ್ನು ಮತ್ತೆ ವಾಪಸ್ ರಿಎಲೆಕ್ಷನ್ ಮಾಡಬೇಕಂತ ನಮ್ಮಿದು ಅಷ್ಟೇ.
ಅವ್ರು ಹಂಗೆ ಬಂದು ದುರಾಡಳಿತ ಮಾಡಿ ನಮ್ಮ ಶಾಲೆಯನ್ನು ರಾಜಕಾರಣ ಮಾಡಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಆ ಆ ಶಾಲೆಯಲ್ಲಿ ರಾಜಕಾರಣ ಮಾಡೋಕ್ಕೆ ಬಿಡಲ್ಲ. ಈ ಶಾಲೆಗೆ ಬಾತ್ರೂಮ್ ತೊಳೆಯೋಕ್ಕಂತ ಏಳು ಸಾವಿರ ರೂಪಾಯಿ ಬರುತ್ತೆ. ಮಕ್ಳ ಕೈಲಿ ತೊಳಸ್ತಾರೆ. ಮಕ್ಳ ಕೈಲಿ ಯಾವ- ಯಾವುದೇ ಕಾರಣಕ್ಕೂ ಏಳು ಸಾವಿರ ರೂಪಾಯಿ ದುಡ್ಡು ಏನಾಯಿತು, ಅದು ತನಿಖೆ ಆಗಬೇಕು. ಮಕ್ಳು ಯಾಕೆ ತೊಳಿತಾರೆ?
ಸುದ್ದಿಗೋಷ್ಠಿಯಲ್ಲಿ ಮೂರ್ತಿ, ಮಣಿ, ಗಣೇಶ್, ಸಿದ್ದಿಕ್, ಭರತ್, ಭವಾನಿ ಉಪಸ್ಥಿತರಿದ್ದರು.